ನಮಸ್ಕಾರ ಪ್ರಿಯ ವೀಕ್ಷಕರೇ, Chetak TV ವೀಕ್ಷಕರಿಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ ಸುಸ್ವಾಗತ. ನಾನು ಪಾರ್ವತಿ ಎಸ್ ಕಂಬಳಿ. ಮುಖ್ಯಾಂಶಗಳು. ಕಾರ್ಮಿಕ ಸಚಿವರು ಸನ್ಮಾನ್ಯ ಸಂತೋಷ್ ಲಾಡ್ ಸ್ವಕ್ಷೇತ್ರಕ್ಕೆ ಹೆಚ್ಚು ಭೇಟಿ ನೀಡಿ ಜನರ ಸಮಸ್ಯೆಗೆ ಸ್ಪಂದಿಸುತ್ತೇನೆ. ಕ್ಷೇತ್ರದ ಅಭಿವೃದ್ಧಿಯು ನನ್ನ ಕನಸು: ಸಂತೋಷ್ ಲಾಡ್. ಕಲಘಟಗಿ. ಕಾರ್ಮಿಕ ಸಚಿವನಾಗಿ ರಾಜ್ಯದ ಎಲ್ಲೆಡೆ ಪ್ರವಾಸ ಮಾಡಬೇಕಾಗಿರುವುದರಿಂದ ಸ್ವಕ್ಷೇತ್ರಕ್ಕೆ ಹೆಚ್ಚು ಭೇಟಿ ನೀಡಲು ಆಗಿಲ್ಲ. ಕ್ಷೇತ್ರದಲ್ಲಿ ಅಭಿವೃದ್ಧಿ ಕಾರ್ಯಗಳು ನಿರಂತರ ನಡೆದಿವೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್ ಹೇಳಿದರು. ಸಂತೋಷ್ ಲಾಡ್ ಫೌಂಡೇಶನ್ ಹಾಗೂ ಶ್ರೀನಿವಾಸ್ ಹೆಲ್ತ್ ಕೇರ್ Bengaluru ಇವರ ಸಹಯೋಗದಲ್ಲಿ ಪಟ್ಟಣದ ಮಡಕಿಹೊನ್ನಳ್ಳಿಯ ಸಚಿವರ ಅಮೃತ ನಿವಾಸದಲ್ಲಿ ಭಾನುವಾರ ನಡೆದ ಉಚಿತ ಶ್ರವಣದೋಷ ಚಿಕಿತ್ಸಾ ಶಿಬಿರಾರ್ಥಿಗಳಿಗೆ ಶ್ರವಣ ಸಾಧಕಗಳನ್ನು ವಿತರಿಸಿ ಅವರು ಮಾತನಾಡಿದರು. ಕಳೆದ 2 ವರ್ಷದಲ್ಲಿ ಕ್ಷೇತ್ರದಲ್ಲಿ ಕೈಗೊಂಡ ಅಭಿವೃದ್ಧಿ ಕೆಲಸಗಳು ಕುರಿತು ಮುಂಬರುವ ದಿನಗಳಲ್ಲಿ ತಿಳಿಸುತ್ತೇವೆ. ನಾನು ನಿಮ್ಮಂಥ ಸಣ್ಣ ಕುಟುಂಬದಲ್ಲಿ ಜನಿಸಿದ್ದೇನೆ. ಬಡವರ ಕಷ್ಟ, ಅಳಲು ಗೊತ್ತಿದೆ. ನನ್ನ ಕಡೆಯಿಂದ ಶಕ್ತಿ ಮೀರಿ ಸೇವೆ ಮಾಡುತ್ತೇನೆ. ಕ್ಷೇತ್ರದ ಜನರು ಯಾರೂ ಕೂಡ ಅನ್ಯಥಾ ಭಾವಿಸಬಾರದು ಎಂದು ಹೇಳಿದರು. ಕ್ಷೇತ್ರದ ಅಭಿವೃದ್ಧಿ ಜೊತೆಗೆ ಹಲವು ಗ್ರಾಮಗಳಲ್ಲಿ ಕುಂದುಕೊರತೆ ಸಭೆ ಆಯೋಜಿಸಿದ ಕಟ್ಟಕಡೆಯ ಜನರ ಕೂಗಿಗೆ ಸ್ಪಂದಿಸಿದ್ದೇನೆ. ಜನ ಕಲ್ಯಾಣ ಕಾರ್ಯಗಳಿಗೂ ಹೆಚ್ಚು ಒತ್ತು ನೀಡಿದ್ದೇನೆ. ಸಂತೋಷ್ ಲಾಡ್ ಫೌಂಡೇಶನ್ ಮೂಲಕ ಬಡ ಮಕ್ಕಳ ಉನ್ನತ ಶಿಕ್ಷಣಕ್ಕೆ ಸಹಾಯ, ಯುವಕರಿಗೆ ಉದ್ಯೋಗ ಮೇಳ, ಕ್ರೀಡಾ ಚಟುವಟಿಕೆ, ಆರೋಗ್ಯ ಶಿಬಿರ, ನಿರಂತರ ಆಂಬ್ಯುಲೆನ್ಸ್ ಸೇವೆ ಹೀಗೆ ಹತ್ತಾರು ಸೇವೆಗಳನ್ನು ಜನರಿಗಾಗಿ ಮುಂದುವರಿಸಿಕೊಂಡು ಬರಲಾಗಿದೆ ಎಂದರು. ನಾವೆಲ್ಲರೂ ಜಾತಿ ವ್ಯವಸ್ಥೆಯಿಂದ ಹೊರಗೆ ಬಂದು ಬುದ್ಧ, ಬಸವ, ಅಂಬೇಡ್ಕರ್ ಇನ್ನಿತರ ಮಹಾನ್ ನಾಯಕರ ತತ್ವ ಆದರ್ಶಗಳನ್ನು ಅಳವಡಿಸಿಕೊಂಡು ಬದುಕಬೇಕಿದೆ. ಇಂದಿನ ಯುವ ಪೀಳಿಗೆ ಹಿರಿಯರು ಹಾಕಿಕೊಟ್ಟ ದಾರಿಯಲ್ಲಿ ಸಾಗಬೇಕಿದೆ ಎಂದರು. ಶ್ರವಣ ದೋಷ ಶಿಬಿರದಲ್ಲಿ 300ಕ್ಕೂ ಹೆಚ್ಚು ಜನರ ತಪಾಸಣೆ ಮಾಡಲಾಗಿದೆ. 240ಕ್ಕೂ ಹೆಚ್ಚು ಜನರಿಗೆ ಶ್ರವಣ ಸಾಧಕ ಯಂತ್ರಗಳನ್ನು ವಿತರಿಸಲಾಗಿದೆ ಎಂದರು. ಗ್ಯಾರಂಟಿ ಯೋಜನೆಗಳ ಅನುಷ್ಠಾನದ ಜಿಲ್ಲಾಧ್ಯಕ್ಷ ಎಸ್ಆರ್ ಪಾಟೀಲ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮಂಜುನಾಥಗೌಡ ಮುರಳ್ಳಿ, ಸಚಿವರ ಆಪ್ತ ಕಾರ್ಯದರ್ಶಿ ಸೋಮಶೇಖರ್ ಬೆನ್ನೂರು, ಬಸವರಾಜ ಭಾವಕರ್, ಬಿವೈ ಪಾಟೀಲ್, ಯಲ್ಲಪ್ಪ ಚವರ್ಗಿ, ಲಿಂಗರೆಡ್ಡಿ ನಡುವಿನಮನಿ, ಅಜರುದ್ದೀನ್ ಜಕಾತಿ, ಶಂಕರಲಿಂಗ ದಾಸನಕೊಪ್ಪ, ಖಾನಾಪುರ ಶಿವಪುತ್ರಪ್ಪ ಆಲದಕಟ್ಟಿ, ಹನುಮಂತ ಚವರಗುಡ್ಡ, ಶಿವಲಿಂಗ ಮುಗಣ್ಣವರ್, ಮಂಜುನಾಥ ವಾಲಿಕರ್, ಪಕ್ಷದ ಅಭಿಮಾನಿಗಳು, ಕಾರ್ಯಕರ್ತರು ಇದ್ದರು. ಸಂತೋಷ್ ಲಾಡ್ ಫೌಂಡೇಶನ್ ವತಿಯಿಂದ ಕಲಘಟಗಿ ಪಟ್ಟಣದ ಹೊರವಲಯದ ಮಡಕಿಹೊನ್ನಳ್ಳಿ ತಮ್ಮ ಅಮೃತ ನಿವಾಸದಲ್ಲಿ ನಡೆದ ಉಚಿತ ಶ್ರವಣದೋಷ ಚಿಕಿತ್ಸಾ ಶಿಬಿರದಲ್ಲಿ ಶಿಬಿರಾರ್ಥಿಗಳಿಗೆ ಸಚಿವ ಸಂತೋಷ ಲಾಡ್ ಶ್ರವಣ ಸಾಧಕಗಳನ್ನು ವಿತರಿಸಿದರು.
ಅವ್ರನ್ನ ಕಳಿಸ್ತಾರ. ಯಾರ ರೈತರಿಗೆ ಹೊಲಕ್ಕೆ ರಸ್ತೆ JCB ಬೇಕಂದ್ರೆ JCB ಕಳಿಸ್ತಾರ. ಅನೇಕ ಒಂದ ಎರಡ ಹೇಳ್ಕೋತವ್ರ ಸಂಜೆ ಮಠ ನಾನ ಮಾತಾಡೋದಕತಿ. ಈ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ಇವತ್ತಿನ ದಿವಸ ಎಲ್ಲರಿಗೂ ಯಾರು ಮಾಡೋದಿಲ್ಲ. ನಮ್ಮ ಮನ್ಯಾಗ ತಂದೆ ತಾಯಿಗೆ ಕಿವಿ ಕೇಳಲಿಲ್ಲ ಅಂದ್ರೆ ಹೋಗಿ ತೋರಿಸುವಂತ ವ್ಯವಸ್ಥೆ ಇಲ್ಲ. ಏನು ಸಂಬಂಧ ಹೇಳಿ ಇಡೀ ತಾಲೂಕಿಗೆ ಫೌಂಡೇಶನ್.
SR Patil ಅವರಿಗೆ ಧನ್ಯವಾದಗಳ. ಇದೀಗ ಅದೇ ರೀತಿಯಾಗಿ ಪತ್ರಿಕಾ ಮಾಧ್ಯಮದವರಿಗೂ ಕೂಡ ತಮ್ಮ ಅಷ್ಟಿಗೆ ಸರ್ ಅವರು, CDP madam ಅವರಾದಂತ ವಿದ್ಯಾ ಮೇಡಮ್ ಅವರ ಮತ್ತು ಸೋಷಿಯಲ್ ವೆಲ್ಫೇರ್ ಹಿರೇಮಠ ಮೇಡಮ್ ಅವರ, ಇನ್ನುಳಿದಂತ ಚಂದ್ರಶೇಖರ್ ಸರ್ ಅವರು, ಇವರೆಲ್ಲರೂ ವೇದಿಕೆಗೆ ಆಗಮಿಸಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡಿಕೊಂಡು ಅವ್ರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಮತ್ತೊಮ್ಮೆ ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ವೇದಿಕೆ ಮೇಲೆ ಆಸೀನರಾದಂತ.
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಧಾರವಾಡ ಜಿಲ್ಲೆಯ ನಮ್ಮ ಗ್ಯಾರಂಟಿಯ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಮಾಜಿ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾಗಿರ್ತಕ್ಕಂಥ ಆತ್ಮೀಯರು, ಬಹಳಷ್ಟು ಕಾರ್ಯಕ್ರಮಗಳನ್ನ ನಮ್ಮ ಫೌಂಡೇಶನ್ ಮುಖಾಂತರ ಮಾಡಿದ್ದೇವೆ. ಈ ಕಾರ್ಯಕ್ರಮ ಬಹಳ ಮನಸ್ಸಿಗೆ ಒಂದು ಸ್ವಲ್ಪ ತೃಪ್ತಿ ಹಾಗೂ ಖುಷಿ ಕೊಡ್ತಕ್ಕಂಥ. 2-3 ದಿನ ಶಿಬಿರ ಮಾಡಿ ಇಲ್ಲಿ ಯಾರಿಗೆ ಯಾವ ರೀತಿ ಮಷಿನ್ ಕೊಡಬೇಕಂತ ಹೇಳಿ ನಮಗೆ ಅದೇ ರೀತಿಯಾದಂತ ಮಷಿನ್ಗಳನ್ನ ತರಿಸಿ ನಾವು ಅವರಿಗೆ ಕೊಡ್ತಾ ಇದ್ದೀವಿ ಇವತ್ತು. ಅಂತ ಒಂದು ಕಾರ್ಯಕ್ರಮ ಈ ಭಾಗದಲ್ಲಿ ಆಶೀರ್ವಾದ ಮಾಡಿ ಇಡೀ ಕರ್ನಾಟಕ ರಾಜ್ಯಕ್ಕೆ ಸಂತೋಷ್ ಲಾಡ್ನ ಪರಿಚಯ ಮಾಡೋದ್ರ ಜೊತೆಗೆ ನನ್ನ ರಾಜಕೀಯ ಪರಿಚಯವನ್ನು ಕೊಟ್ಟಿರ್ತಕ್ಕಂಥ.